ಸರ್ವೋದಯ ಅಂದ್ರೆ ಎಲ್ಲರ ಪ್ರಗತಿ, ವ್ಯಕ್ತಿಯ ಒಳಿತು ಎಲ್ಲರ ಒಳಿತಿನಲ್ಲಿ ಅಡಗಿದೆ. ಇನ್ನು ಮಹಾತ್ಮ ಗಾಂಧಿಯವರ ಬೋಧನೆಗಳು ಸರ್ವೋದಯ ತತ್ವಗಳ ಸಾರ್ವತ್ರಿಕ ಪ್ರಸ್ತುತತೆಯನ್ನ ಹೇಳ್ತದೆ. ಸಾಮಾಜಿಕ ನ್ಯಾಯ, ಸಮಾನತೆ, ಸಾಮಾಜಿಕ, ಆರ್ಥಿಕ ಮತ್ತು ನೈತಿಕ ಸ್ವಾತಂತ್ರ್ಯ ಸಾಧಿಸೋದು ಎಂದು ಜಿಲ್ಲಾ ಸರ್ವೋದಯ ಮಂಡಳಿ ಅಧ್ಯಕ್ಷ ಮನೋಹರ್ ಹೇಳಿದರು. ಮಹಾತ್ಮ ಗಾಂಧೀಜಿಯವರ ಮಾಸ ಪ್ರಯುಕ್ತ ರಾಜ್ಯ ಸರ್ವೋದಯ ಮಂಡಳಿ ರಾಜ್ಯದಾದ್ಯಂತ ಎಲ್ಲಾ ಶಾಲಾ ಕಾಲೇಜುಗಳು ಹಾಗೂ ಸಮುದಾಯ ಸಂಸ್ಥೆಗಳಲ್ಲಿ ಹಮ್ಮಿಕೊಳ್ತಾ ಇರುವ ಗಾಂಧಿ ಚಿಂತನೆ ಕುರಿತು ಜಾಗೃತಿ, ಸಂವಾದ, ಭಾಷಣ ಸ್ಪರ್ಧೆ ಕಾರ್ಯಕ್ರಮದ ಅಂಗವಾಗಿ ಮತ್ತೂರಿನ ಶಾರದಾ ವಿಲಾಸ ಪ್ರೌಢಶಾಲೆ ಸಭಾಂಗಣದಲ್ಲಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಅಧಿಕಾರದ ರಾಜಕೀಯದ ಬದಲಿಗೆ ಸರ್ಕಾರ ಸಹಕಾರ ರಾಜಕೀಯವನ್ನ ಉತ್ತೇಜಿಸೋದು, ಇನ್ನು ಗ್ರಾಮ ಸ್ವಾವಲಂಬನೆಯ ಮೇಲೆ ಗಮನ ಹರಿಸೋದು, ಇನ್ನು ಸಾಮೂಹಿಕ ಯೋಗಕ್ಷೇಮ, ದುಡಿಮೆಯಲ್ಲಿ ಘನತೆ, ಸಮಾನ ಸಂಪತ್ತು ಹಂಚಿಕೆ ಮತ್ತು ಸಮುದಾಯ ಸ್ವಾವಲಂಬನೆಗೆ ಒತ್ತು ನೀಡೋದು, ಒಟ್ಟಾರೆಯಾಗಿ ಮಾನವೀಯತೆ ಮತ್ತು ಪ್ರಪಂಚದ ಸಮಗ್ರ ಕಲ್ಯಾಣದ ಕಡೆಗೆ ಆಶಯ ಹೊಂದಿದೆ ಎಂದು ತಿಳಿಸಿದರು.
ನನ್ನ ಹೆಸರು ಚೇತನ. ನಾನು 10ನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ. ಗಾಂಧೀಜಿಯವರ 7 ಸಾಮಾಜಿಕ ಪಾಠಗಳಲ್ಲಿ
Okay sir.
ಆಮೇಲೆ ತುಂಬ ತುಂಬ ಶಿಸ್ತಿನಿಂದ ಕೂತಿದ್ದೆ ನೀವೆಲ್ಲ. ಈ ಬೆಳಗ್ಗೆ ಯಾವುದೋ ಒಂದು ಶಾಲೆ ಹೋಗಿದ್ವಿ, ಬರೀ ಗಲಾಟೆ, ಆ ಗಲಾಟೆ ಮಧ್ಯೆ ಏನು ಮಾತಾಡ್ತಾರೆ ಅಂತ ಗೊತ್ತಾಗಲಿಲ್ಲ, ತುಂಬ ಬೇಜಾರಾಯಿತು. ಅದು
From class 8. My topic is to reach our goal, how should be the path? According to Gandhiji, reaching one's goal is spiritual journey focused on purity of one's methods, not just outcome. He believed that integrity, selfless, secure, self-discipline were
ಜೀವನದಲ್ಲಿ ಅಗತ್ಯವಾಗಿದೆ. ವಿಜ್ಞಾನಕ್ಕೆ ತಗೋಗುತ್ತೆ. ವಿಜ್ಞಾನ
ತತ್ವಗಳನ್ನ ತಿಳ್ಕೊಂಡು ಸಮಾಜಕ್ಕೆ ಮೌಲ್ಯ ನೀಡೋ ರೀತಿಯಲ್ಲಿ.
ಮಾರ್ಗ ಹೇಳಿದ್ನಲ್ಲ, ಒಳ್ಳೆ ರೂಪಿಸ್ಕೋಬಹುದು. ಅಷ್ಟನ್ನು ಶಬ್ದನೇ ನನ್ನ ಡಿಕ್ಷನರಿ ಇಲ್ಲ ಅಂತ. ಮನಸ್ಸು ಮಾಡಿದರೆ, ಮನಸ್ಸಿದ್ರೆ ಮಾರ್ಗ. ಸೊ ನೀವೆಲ್ಲ ಮನಸ್ಸು ಮಾಡಿ ಪ್ರತಿಯೊಬ್ಬರು ಮಾತಾಡ್ಬೋದು. ಈ ರೀತಿ ಏನು ಮಾತಾಡಿದ್ರು ನಿಮ್ಮ ಸ್ನೇಹಿತರು ಹಾಗೆ ನೀವೆಲ್ಲ ಮಾತಾಡ್ಬೋದು. ಅದಕ್ಕೆ ನೀವೆಲ್ಲ ಅವಕಾಶ ಸಿಕ್ಕ ಉಪಯೋಗಿಸ್ಕೊಳ್ಳಿ, ನನಗೆ ಬರಲ್ಲ ಅಂತ ಕೂತ್ಕೋಬೇಡಿ. ತುಂಬ ಚೆನ್ನಾಗಿ ಮಾತಾಡಿದ್ವಿ. ಇವತ್ತಿನ ದಿವಸ ಇದರ ಗಾಂಧಿ ವಿಚಾರ.
ಮತ್ತು ಜವಾಬ್ದಾರಿಯಂತಹ ಅಂಶ.
ಮೂರನೇ ಬಹುಮಾನ.